ಅವನು ಅವಳ ಕೈ ಹಿಡಿದು ಮೇಲೆ ಕೆಳ್ಕೊಂಡು, ಗಂಡನ ಹಿಂದೆ ಹೋಗಬೇಕು ಅಂತ ಅವನ ಮಿನಿಮಮ್ ರೆಸ್ಪಾನ್ಸಿಬಿಲಿಟಿ ಕೂಡ ಇಲ್ಲ ನಿನಗೆ? ಹಾಂ, ನಿನ್ನ ಏನು ಅನ್ಬೇಕು ಅಂತ ಕೇಳ್ತಾ ಅವಳ ಕೆನ್ನೆ ಮೇಲೆ ಹೆಬ್ಬೆರಳಿನಿಂದ ನೇವರಿಸ್ತಿದ್ದ. ಧರಣಿಯ ತುಟಿಗಳು ವಿಪರೀತವಾಗಿ ನಡುಗಿದ್ವು. ಕೋಪದಿಂದ ಇರ್ತಾನೆ ಅಂದ್ಕೊಂಡು ಗಂಡ ರೊಮ್ಯಾಂಟಿಕ್ ಆಗಿ ಮಾತನಾಡ್ತಿರೋದನ್ನು ನೋಡಿ ಧರಣಿ ಗಾಬರಿಯಿಂದ ನೋಡ್ತಾ ಇದ್ಲು. ಏನು ಏನು ಮಾಡ್ತಾ ಇದ್ದೀರಾ ಅಂತ ನಡುಗುವ ಧ್ವನಿಯಲ್ಲಿ ಕೇಳಿದ್ಲು ಧರಣಿ. ಹೌದು, ಡ್ಯಾಡ್ ವಿಲ್ಲಾ ಪ್ರೆಸೆಂಟ್ ಮಾಡ್ತಿದ್ರು, ಬೇಡ ಅಂದು ಯಾಕೆ ಅಂತ ಅವಳ ಕಣ್ಣುಗಳೊಳಗೆ ನೋಡ್ತಾ ಅವಳ ಸೀರೆಯ ನಡುವಿನಿಂದ ಕೈಯನ್ನು ಸೊಂಟದ ಮೇಲೆ ಇರಿಸ್ದ. ಹ್ಞೂ ಹ್ಞೂ ಅಂತ ತಲೆ ಅಡ್ಡವಾಗಿ ಅಲ್ಲಾಡಿಸಿದ್ಲು ಧರಣಿ. ಅವಳಿಗೆ ಅರ್ಥವಾಗದ ವಿಷಯ ಒಂದೇ, ಸೃಜನ್ ಬಗ್ಗೆ ಕೇಳಬೇಕು, ಇಲ್ಲ ಕೋಪದಲ್ಲಿರಬೇಕು. ಅದನ್ನೆಲ್ಲ ಬಿಟ್ಟು ವಿಲ್ಲಾ ಬಗ್ಗೆ ಮಾತಾಡ್ತಿದ್ದಾನೆ ಯಾಕೆ ಅಂತ ಆಶ್ಚರ್ಯ, ಗಡಿಬಿಡಿ ಮತ್ತು ಭಯದಿಂದ ಅವಳ ಮನಸ್ಸಿನಲ್ಲಿ ಅನೇಕ ಯೋಚನೆಗಳು ತುಂಬಿಕೊಂಡ್ವು. ಸಂಜೆ ಅಲ್ಲಿಗೆ ಹೋಗೋಣ ಓಕೆ ಅಂತ ಅವಳು ಕುತ್ತಿಗೆ ಬಳಿ ಮುಖ ಇಟ್ಕೊಂಡು ಹೇಳ್ದ. ಹಾಂ ಸರಿ ಅಂತ ಗಡಿಬಿಡಿಯಿಂದ ಹೇಳಿದ್ಲು. ನಾನೇನು ರಾಕ್ಷಸ ಅಲ್ಲ ಅಂತ ಅವಳ ಕುತ್ತಿಗೆ ಮೇಲೆ ಮುತ್ತು ಕೊಡ್ತಾ ಹೇಳ್ದ. ಶರೀರ ಜುಮ್ಮೆಂದಾಗ ಅವಳು ಒಮ್ಮೆಲೆ ಬೆಚ್ಚಿಬಿದ್ಲು. ನಿಮ್ಮ ಜೊತೆ ಮಾತನಾಡಬೇಕು ಅಂತ ಕಷ್ಟದಿಂದ ಹೇಳಿದ್ಲು. ಹೇಳು ಎಂದು ಹಾಗೆ ಕುತ್ತಿಗೆಯಿಂದ ಗಂಟಲಿನ ಕಡೆ ಬಂದ. ಇಂತಹ ಸ್ಪರ್ಶ ಎಂದು ಅನುಭವಿಸಿದ ಧರಣಿಯ ಹೃದಯ ಜಲ್ಲೆಂದಿತು. ಪ್ಲೀಸ್ ಅಂತ ತುಂಬ ನಿಧಾನವಾಗಿ ಹೇಳಿದ್ಲು. ಸರಿ ಎಂಬಂತೆ ದೂರ ಸರಿದು ಅವಳ ಮುಖವನ್ನು ನೋಡ್ದ ಗಗನ್. ಅದು ಸೃಜನ್ ಅಂತ ಧರಣಿ ಹೇಳ್ತಿದ್ದಂತೆ ಕಣ್ಣು ಕೆಂಪಗಾಗಿಸಿ ಬೇಸರದಿಂದ ಅವಳನ್ನು ನೂಕ್ದ. ಧರಣಿ ಗಾಬರಿಗೊಂಡು ನೋಡ್ತಿದ್ಲು. ಇಡಿಯಟ್, ಯಾವಾಗ ಏನು ಮಾತಾಡಬೇಕು ಅಂತ ನಿನಗೆ ಗೊತ್ತಿಲ್ಲ ಅಂತ ಬೇಸರದಿಂದ ಅವಳನ್ನು ಸೋಫಾದ ಮೇಲೆ ಹಾಕಿ ಮೇಲೆದ್ದು ಹೊರಗೆ ಹೋದ ಗಗನ್. ಅವನ ನಡವಳಿಕೆ ಸ್ವಲ್ಪವೂ ಅರ್ಥವಾಗದೆ ಧರಣಿ ಕಠಿಣವಾಗಿ ಸೋಫಾದ ಮೇಲೆ ಕುಳಿತುಕೊಂಡ್ಳು. ಈಗ ನಾನು ಏನು ತಪ್ಪು ಮಾಡಿದೆ? ಸೃಜನ್ ಬಗ್ಗೆ ಹೇಳ್ತಿದ್ರೆ ಕೇಳಿಸ್ಕೊಳ್ಳದೆ ಹೋದ್ರೆ ಯಾಕೆ ಅಂತ ಧರಣಿ ಯೋಚಿಸ್ತಾ ಇದ್ಲು. ಮತ್ತು ಅಷ್ಟರಲ್ಲಿ ವಾಪಸ್ ಬಂದ ಗಗನ್ ನೋಡಿ ಸೋಫಾದಿಂದ ಗಡಿಬಿಡಿಯಿಂದ ಎದ್ದು ನಿಂತಳು. ಮಂಚದ ಮೇಲೆ ಒಂದು ಬಾಕ್ಸ್ ಎಸೆದು this is for you ಅಂತ ಹೇಳಿ ಹೋಗ್ಬಿಟ್ಟ. ಮಿಂಚಿನಂತೆ ಬಂದು ಮಾಯವಾದ ಗಂಡನ ಬಗ್ಗೆ ಯೋಚಿಸ್ತಾ ಸ್ವಲ್ಪ ಗಡಿಬಿಡಿಯಿಂದ ಮಂಚದ ಹತ್ತಿರ ಹೋದ್ಲು ಧರಣಿ. ಮಂಚದ ಮೇಲೆ ಬಿದ್ದಿದ್ದ ಫೋನ್ ಬಾಕ್ಸ್ ಕೈಗೆ ತೆಗೆದುಕೊಂಡು, ಇವರಿಗೆ ಯಾವುದೇ ವಸ್ತುವಿನ ಬಗ್ಗೆ ಸ್ವಲ್ಪವೂ ಜಾಗ್ರತೆ ಇಲ್ಲ, ಹೇಗೆಂದ್ರಾಗಿ ಎಸ್ತಿದ್ದಾರೆ ಅಂತ ಅಸಮಾಧಾನದಿಂದ ಮಾತಾಡಿಕೊಂಡ್ಳು. ಆಗಾಗಲೇ ಗೃಹಿಣಿಯ ಜವಾಬ್ದಾರಿಗಳನ್ನ ಗೊತ್ತಿಲ್ಲದೆಯೇ ರೂಢಿಸ್ಕೊಂಡಿದ್ಲು ಧರಣಿ. ಮಧ್ಯಾಹ್ನ 3 ಗಂಟೆ ಸಮಯದಲ್ಲಿ ಬಾಗಿಲನ್ನು ತಟ್ಟ ಗಗನ್. ಬಾಗಿಲು ತೆರೆದು ನೋಡಿದಾಗ ಎದುರಿಗೆ ಮಾಳವಿಕ ಕಾಣ್ತಿದ್ದಂತೆ ಸ್ವಲ್ಪ ನಕ್ಲು. ಅತ್ತೆ ಎಂಬ ಭಯ ಮೊದಲಿದ್ರೂ ಆ ದಿನ ಧರಣಿಗೆ ಅಷ್ಟಾಗಿ ಗೊತ್ತಾಗಲಿಲ್ಲ. ಧರಣಿ, ಲಗೇಜ್ ಪ್ಯಾಕ್ ಮಾಡ್ಕೋ, ಅಲ್ಲಿ ನಿಮಗೆ ಅಡುಗೆಯವರು ಇರ್ತಾರೆ, ಒಂದು ತಿಂಗಳು ಯಾವುದೇ ಚಿಂತೆ ಇಲ್ಲದೆ ಇರಿ, ಒಂದೊಳ್ಳೆ ಮುಹೂರ್ತ ನೋಡಿ ರಿಸೆಪ್ಷನ್ ಇಟ್ಕೊಳ್ಳೋಣ ಅಂತ ಮಾಳವಿಕಾ ಹೇಳಿದರು. ಹಾಗೆ ಅತ್ತೆಯವರು, ನಾನೇನು ಮುದುಕಿಯಾಗಿದ್ದೇನೆಯೇ? ಅತ್ತೆಯವರು ಏನತ್ತೆ ಅಂತ ಕರಿ.
ಎಂದು ಮಾಳವಿಕಾ ಹೇಳಿದರು. ಮಾಳವಿಕರ ಮಾತಿಗೆ ನಗು ಬಂದು ಹಾಗೆ ಅತ್ತೆ ಅಂತ ಹೇಳಿದ್ಲು. ಗಗನ್ಗೆ ಸ್ವಲ್ಪ ಕೋಪ ಜಾಸ್ತಿ, ಇಷ್ಟ ಆಗಿದ್ದು ಮಾಡಬೇಕು ಅಂತ ಅಂದ್ಕೊಳ್ಳುವ ಸ್ವಭಾವ. ಗಗನ್ಗೆ ಏನಾದರೂ ಹೇಳಿ ನೋಡಬೇಕು, ಕೋಪ, ಬೇಸರ ಮತ್ತು ಕೂಗೋದು ಅವನಿಗೆ ಇಷ್ಟ ಆಗೋದಿಲ್ಲ ಅಂತ ಮಗನ ಬಗ್ಗೆ ಹಿತವಚನ ಹೇಳಿದರು ಮಾಳವಿಕಾ. ತನ್ನ ಅತ್ತೆ ಮಾತಿಗೆ ವಿಧೇಯತೆಯಿಂದ ತಲೆ ಅಲ್ಲಾಡಿಸಿದ್ಲು ಧರಣಿ. ಎಲ್ಲ ಡ್ರೆಸ್ಗಳನ್ನ ಹಾಕ್ಕೊಂಡು ಗಗನ್ ತಂದ ಡ್ರೆಸ್ಗಳನ್ನ ಹಾಕದೇ ಇದ್ದಾಗ ಅವುಗಳನ್ನು ಕೂಡ ಬ್ಯಾಗಿಗೆ ತುರುಕಿದ್ಲು. ಗಗನ್ ಕೊಟ್ಟ ಫೋನ್ನಿಂದ ಕೂಡಲೇ ಸೃಜನ್ಗೆ ಫೋನ್ ಮಾಡಿದ್ಲು. ಎರಡು ರಿಂಗ್ ಆದ ನಂತರ ಸೃಜನ್ ಫೋನ್ ಎತ್ತಿದ. ಸೃಜನ್ ಅಂತ ಆತುರದಿಂದ ಹೇಳಿದ್ಲು. ಪರವಾಗಿಲ್ಲ ಮಾಡಿಕೊಂಡೆ, ಈಗ ಯಾಕೆ ಫೋನ್ ಮಾಡಿದೆ ಎಂದು ಬೇಸರದಿಂದ ಕೇಳಿದ ಸೃಜನ್. ಮತ್ತೇನು ಮಾಡಬೇಕು, ಡೈರೆಕ್ಟಾಗಿ ವಕೀಲರನ್ನ ಕರ್ಕೊಂಡು ಬಂದರೆ ಭಯ ಆಗೋದಿಲ್ವ ನನಗೆ ಅಂತ ಕೇಳಿದ್ಲು. ಎಲ್ಲದಕ್ಕೂ ಭಯ ಪಡ್ತೀರೋ? ಅಬ್ಬಾ ಸೃಜನ್, ಯಾಕಿಷ್ಟು ಗಲಾಟೆ ಮಾಡ್ತಿದ್ಯಾ? ನನ್ನ ನೋವು ನಿನಗೆ ಗಲಾಟೆಯಂತೆ ಕಾಣ್ತಿದೆಯದರು ಎಂದು ನೋವಿನಿಂದ ಕೇಳ್ದ. ಇಲ್ಲ ಅಂದರೆ ಏನು, ಮದುವೆ ಮಂಟಪದಲ್ಲಿ ಏನು ಮಾಡ್ತಿದ್ಯಾ? ಅಲ್ಲೇ ಮದುವೆ ನಿಲ್ಲಿಸಬಹುದಿತ್ತಲ್ಲ ಅಂತ ತಾರ್ಕಿಕವಾಗಿ ಧರಣಿ ಪ್ರಶ್ನಿಸಿದ್ಲು. ನಾನು ಮದುವೆ ಮಂಟಪದಲ್ಲಿ ಇರ್ತಿದ್ರೆ ನಿನಗೆ ಅವನ ಜೊತೆ ಮದುವೆ ಆಗೋದಕ್ಕೆ ಬಿಡ್ತಿದ್ನಾ? ಅಂಕಲ್ ನನ್ನನ್ನು ಕೆಲಸದ ಮೇಲೆ ಕಳಿಸಿದ್ರು ಅಂತ ಬೇಸರದಿಂದ ಹೇಳ್ದ ಸೃಜನ್. ಸರಿ ಬಿಡು, ಇನ್ನೊಮ್ಮೆ ಹೀಗೆ ಹುಚ್ಚುಚ್ಚಾಗಿ ಮಾಡಬೇಡ, ನಿನ್ನ ಜೊತೆ ಹಾಗೆ ಮಾತನಾಡೋದಕ್ಕೆ ಕ್ಷಮಿಸು, ಆ ಸಮಯದಲ್ಲಿ ನನಗೆ ಗೊತ್ತಿಲ್ಲದ ಹಾಗೆ ಮಾತನಾಡಿದೆ ಅಂತ ಹೇಳಿದ್ಲು ಧರಣಿ. ಹೇಳಬೇಕಾಗಿದ್ದ ಎಲ್ಲಾನ ಹೇಳಿ ಹೀಗೆ ಕ್ಷಮೆ ಕೇಳ್ತಿದ್ಯಾ? ನನ್ನನ್ನು ದೂಷಿಸಬೇಡ ಸೃಜನ್. ಅಂದರೆ ಮದುವೆಯನ್ನು ಒಪ್ಕೊಂಡಿದ್ಯಾ? ಬಲವಂತವಾಗಿ ಮದುವೆ ಮಾಡಿಕೊಂಡ್ರೆ ಎದುರು ನಿಲ್ಲಬೇಕು ಅನ್ನೋ ಕನಿಷ್ಠ ಪ್ರಜ್ಞೆ ಕೂಡ ಇಲ್ಲ ನಿನಗೆ. ಭಾರತೀಯ ಗೃಹಿಣಿ ಅಂತ ಕರೆದ್ಕೊಂಡಿಯಲ್ಲ ಅಂತ ವ್ಯಂಗ್ಯವಾಡ್ದ ಸೃಜನ್. ನಿಜ ಹೇಳಬೇಕಂದ್ರೆ ಮುರಳಿಯವ್ರ ಜೊತೆ ಮದುವೆ ನನಗಿಷ್ಟ ಇರಲಿಲ್ಲ, ಅಪ್ಪನಿಗಾಗಿ ಒಪ್ಕೊಂಡೆ. ಆ ಮದುವೆ ತಪ್ಪು ಹೋದದಕ್ಕೆ ಸಂತೋಷವಾಗಿದೆ, ಆದರೆ ಇಲ್ಲಿ ಎಲ್ಲರೂ ಒಳ್ಳೆಯವರು ಅಂತ ಧರಣಿ ಸೃಜನ್ ಜೊತೆ ಹೇಳಿದ್ಲು. ನನಗೆ ನಿನ್ನ ನಿರ್ಧಾರ ಇಷ್ಟ ಆಗಲಿಲ್ಲ ದರು ಅಂತ ಗಂಭೀರವಾಗಿ ಹೇಳಿದ ಸೃಜನ್. ಸೃಜನ್ ಪ್ಲೀಸ್, ಇನ್ನೊಮ್ಮೆ ಇಂಥ ಹುಚ್ಚು ಪ್ರಯತ್ನಗಳನ್ನ ಮಾಡಬೇಡ, ಅವನ ಮೇಲೆ ಸೇಡು ತೀರಿಸ್ಕೊಳ್ಳುವಂತಿದೆ ನಿನ್ನ ವರ್ತನೆ ಅಂತ ಧರಣಿ ಹೇಳ್ತಿದ್ದಂತೆ ಏನು ಮಾತಾಡಲಿಲ್ಲ ಸೃಜನ್. ನಿನ್ನ ಜೀವನ ನಿನ್ನಿಷ್ಟದರು ಅಂತ ಹೇಳಿ ಕರೆ ಕತ್ತರಿಸ್ದ ಸೃಜನ್. ಧರಣಿ ಕರೀತಾ ಇದ್ರೂ ನಿಲ್ಲಲಿಲ್ಲ. ಸೃಜನ್ ಹಾಗೆ ಮಾತನಾಡಿದ್ದಕ್ಕೆ ಸ್ವಲ್ಪ ಬೇಸರಗೊಂಡ್ಲು ಧರಣಿ. 4 ಗಂಟೆಗೆ ಗಗನ್ ಮನೆಗೆ ಬಂದ. ಕೋಟ್ ತೆಗೆಯುತ್ತಾ ಧರಣಿಯ ಕಡೆ ಒಮ್ಮೆ ನೋಡಿ ಇನ್ನೂ ಸೀರೆಯಲ್ಲಿದ್ದ ಅವಳನ್ನ ನೋಡಿ ಕಣ್ಣು ಕಿರಿದಾಗಿಸಿ, ರೆಡಿಯಾಗಿದೆಯಾ ಅಂತ ಕೇಳ್ದ. ಹೌದು ಎಂಬಂತೆ ತಲೆ ಅಲ್ಲಾಡಿಸಿದ್ಲು. ದೀರ್ಘ ನಿಟ್ಟುಸಿರು ಬಿಟ್ಟು ವಾಶ್ರೂಮ್ ಒಳಗೆ ಹೋದ. ಸೊಂಟ ಸುತ್ತ ಟವಲ್ ಕಟ್ಟಿಕೊಂಡು ಅವನ ಕೂದಲಿನಿಂದ ಹನಿಗಳು ಬೀಳ್ತಿದ್ವು. ಹೊರಗೆ ಬಂದಾಗ ಅಲ್ಲಿವರೆಗೆ ಮಂಚದ ಮೇಲೆ ಕುಳಿತಿದ್ದ ಧರಣಿ ಒಮ್ಮೆಲೆ ಎದ್ದು ನಿಂತು ಕಣ್ಣುಗಳನ್ನ ನೆಲಕ್ಕಿಳಿಸಿ ಕೈಗಳನ್ನ ನುಜ್ಗುಜ್ ಮಾಡ್ತಾ ನಿಂತ್ಕೊಂಡ್ಳು. ಅವಳ ಕಡೆ ವಿಚಿತ್ರವಾಗಿ ನೋಡಿ ಕಬೋರ್ಡ್ನ ಬಳಿ ಹೋದ. ನಿಮ್ಮ ಬಟ್ಟೆಗಳನ್ನ ಇನ್ನೂ ಜೋಡಿಸಿಲ್ಲ, ಜೋಡಿಸ್ಬೇಕಾ ಅಂತ ಧರಣಿ ನಿಧಾನವಾಗಿ ಕೇಳಿದ್ಲು. ನಾನು ಮ್ಯಾನೇಜ್ ಮಾಡ್ಕೊಳ್ತೀನಿ ಅಂತ ಡ್ರೆಸ್ ತೆಗೆದುಕೊಳ್ತಾ ಹೇಳ್ದ.
ಪರವಾಗಿಲ್ಲ ಅಂತ ಹೇಳಿದ್ಲು. ಅವಳ ಕಡೆ ಒಮ್ಮೆ ನೋಡಿ ಓಕೆ ಅಂತ ಭುಜಗಳನ್ನ ಅಲ್ಲಾಡಿಸಿ ಡ್ರೆಸ್ಸಿಂಗ್ ರೂಮ್ ಒಳಗೆ ಹೋದ. ಕಬೋರ್ಡ್ ತೆರೆದು ಅವನ ಬಟ್ಟೆಗಳನ್ನೆಲ್ಲ ನೋಡಿ ತನಗೆ ಇಷ್ಟವಾದವುಗಳನ್ನ ಹಾಕಿದ್ಲು ಧರಣಿ. ಸ್ವಲ್ಪ ಸಮಯದ ನಂತರ ಹೊರಗೆ ಬಂದು ಹೇರ್ ಡ್ರೈಯರ್ ಹಾಕೊಂಡ ಗಗನ್ ಅವನು ಸಂಪೂರ್ಣವಾಗಿ ರೆಡಿಯಾಗಿ ಡ್ರೆಸ್ಸಿಂಗ್ ಟೇಬಲ್ ಮುಂದೆ ಕೂದಲು ಸರಿಪಡಿಸ್ತಾ ಧರಣಿ ಕಮ್ ಅಂತ ಹೇಳ್ದ. ನಿಧಾನವಾಗಿ ಅವನ ಹತ್ರ ಹೋದ್ಲು. ಅವನನ್ನು ನೋಡಲಾರದೆ ಕಣ್ಣುಗಳನ್ನ ಕೆಳಗಿಳಿಸಿದ್ಲು. ಲುಕ್ ಅಟ್ ಮೀ ಅಂತ ಹೇಳಿದಾಗ ಅವಳು ನೋಡಲಿಲ್ಲ. ಅವಳ ಸೊಂಟ ಸುತ್ತ ಕೈ ಹಾಕಿ ಹತ್ತಿರ ಸೆಳೆದಾಗ ಅವನ ಎದೆ ಮೇಲೆ ಕೈ ಇರಿಸಿ ಕೇವಲ ಕಣ್ಣುಗಳನ್ನ ಮಾತ್ರ ಮೇಲೆತ್ತಿ ಅವನ ಮುಖವನ್ನು ನೋಡಿದ್ಲು. ನೇರವಾಗಿ ತಗಲ್ತಿದ್ದ ಅವನ ನೋಟಕ್ಕೆ ಕೂಡಲೇ ಕಣ್ಣಿಗೆ ಇಳಿಸಿದ್ಲು. ಅವನ ಕೆನ್ನೆ ಮೇಲೆ ಮುತ್ತು ಕೊಟ್ಟಾಗ ನಿಧಾನವಾಗಿ ನಿಟ್ಟುಸಿರು ಬಿಡುತ್ತಾ ತುಟಿಗಳನ್ನು ತೆರೆದ್ಲು. ಅವಳ ತುಟಿಗಳಿಗೆ ಮುತ್ತುಕೊಟ್ಟು ಬಿಟ್ಟು ತಲೆ ಅಲ್ಲಾಡಿಸಿ ಹೋಗೋಣ ಬಾ ಅಂದ ಕೂಡಲೇ ಬಿಟ್ಬಿಟ್ಟ. ಯಾಕೆ ಹತ್ರಕ್ಕೆ ತೆಗೆದುಕೊಂಡು ಯಾಕೆ ಬಿಟ್ಬಿಟ್ಟ ಅಂತ ಗೊತ್ತಾಗದೆ ಹಾಗೆ ಅವನನ್ನು ನೋಡ್ತಿದ್ಲು. ಬಿಟ್ಬಿಟ್ಟೆ ಅಂತ ಬೇಸರ ಆಯ್ತೇನು ಅಂತ ಗಗನ್ ಕಣ್ಣುಗಳನ್ನ ಮೇಲೆತ್ತಿದಾಗ ಕೂಡಲೇ ತಲೆ ಕಳಚಿ ಬಿದ್ದ ಹಾಗೆ ಅಡ್ಡವಾಗಿ ತಲೆ ಅಲ್ಲಾಡಿಸಿದ್ಲು ತುಟಿಗಳನ್ನ ಮುಚ್ಕೊಂಡು. ಆ ದಿನ ಬರುತ್ತೆ ಅಂತ ಸಣ್ಣದಾಗಿ ನಕ್ಕ. ಆ ನಗು ಧರಣಿಗೆ ಇಷ್ಟ ಆಯಿತು. ಅವಳ ಮುಖದ ಮುಂದೆ ಚಿಟಿಕಿ ಹೊಡೆದಾಗ ಎಚ್ಚರಗೊಂಡು ಕಣ್ಣುಗಳನ್ನ ಕೆಳಗಿಳಿಸಿದ್ಲು. ಬಾಕ್ಸ್ ಎರಡನ್ನ ರೂಮ್ ಹೊರಗಿರಿಸಿ ಅವಳ ಮಣಿಕಟ್ಟನ್ನು ಹಿಡಿದು ಹತ್ತಿರ ಸೆಳೆದು, ಹೋಟೆಲ್ನಲ್ಲಿ ಹೆಚ್ಚು ಮೀಟಿಂಗ್ ಇಟ್ಕೊಳ್ಳದೆ ಬೇಗ ಬಾ ಅಂತ ಅವಳ ಜೊತೆ ಕೆಳಗಿನವರಿಗೆ ಹೋಗಿ ಅವಳ ಕೈಯನ್ನು ಬಿಟ್ಟು ಮಾಳವಿಕಾರ ಭುಜಿಸುತ್ತಾ ಕೈ ಹಾಕಿ ಬಾಯ್ ಮಮ್ಮಿ, ಬಾಯ್ ಗ್ರಾನಿ ಅಂತ ಹೇಳಿ ಡ್ಯಾಡ್ಗೆ ನಾನು ಕಾಲ್ ಮಾಡ್ತೀನಿ ಅಂತ ಹೇಳಿ ಹೊರಗೆ ಹೋದ ಗಗನ್. ಹೋಗ್ತಿದ್ದ ಗಗನನ್ನು ನಗುತ್ತಾ ನೋಡಿದ್ರು. ಹೋಗ್ಬರ್ತೀನಿ ಅತ್ತೆಯವರೇ, ಹೋಗ್ಬರ್ತೀನಿ ಅಜ್ಜಿ ಅಂತ ಅವರ ಕಡೆ ನೋಡಿ ಹೇಳಿದ್ಲು ಧರಣಿ. ಹಾಗೆ ಎಂಬಂತೆ ತಲೆ ಅಲ್ಲಾಡಿಸಿ ಸಣ್ಣದಾಗಿ ನಕ್ಕ ಮಾಳವಿಕಾ ಧರಣಿ ಕೆನ್ನೆ ಮೇಲೆ ಕೈ ಇಟ್ಟು ಗಗನ್ ಜಾಗ್ರತೆ ಅಂತ ಹೇಳಿದರು. ಅವನೇನು ಸಣ್ಣ ಮಗುವೆ ಅಂದ್ಕೊಂಡು ಹಾಗೆ ಎಂಬಂತೆ ತಲೆ ಅಲ್ಲಾಡಿಸಿದ್ಲು ಧರಣಿ. ನನ್ನ ಗಗನ್ಗೆ ತೊಂದರೆ ಕೊಡಬೇಡ ಧರಣಿ, ತಾಯಿಯಾಗಿ ನನ್ನ ಸ್ವಾರ್ಥ ನನ್ನ ಗಗನ್ ನನಗೆ ಮುಖ್ಯ ಅಂತ ಹೇಳಿದರು ಮಾಳವಿಕಾ. ಸರಿ ಅತ್ತೆ ಅಂತ ಹೇಳಿ ಇಬ್ಬರ ಹತ್ರ ಆಶೀರ್ವಾದ ತೆಗೆದುಕೊಂಡು ಮೇಲಿದ್ದಾಗ, ಇದು ನೋಡಮ್ಮ, ಈ ವಾರ ಪೂರ್ತಿ ಮುಹೂರ್ತಗಳು ಬ್ರಹ್ಮಾಂಡವಾಗಿವೆ ಎಂದು ಧರಣಿ ಕಿವಿಯಲ್ಲಿ ನಿಧಾನವಾಗಿ ಹೇಳಿದರು ಅಜ್ಜಿ. ಆ ಮಾತುಗಳು ಅರ್ಥವಾಗ್ತಿದ್ದಂತೆ ಧರಣಿಯ ಕೆನ್ನೆಗಳು ಕೆಂಪಾದವು. ಅತ್ತೆಯವರೇ, ಗಡಿಬಿಡಿ ಮಾಡಬೇಡಿ ಎಂದು ಮಾಳವಿಕಾ ಹೇಳಿದರು. ನಿನ್ನ ಸೊಸೆಗೆ ಸ್ವಲ್ಪ ಧೈರ್ಯ ಹೇಳಬೇಕು ಮಾಲಾ ಅಂತ ಅಜ್ಜಿ ಹೇಳ್ತಿದ್ದಂತೆ ಅವರ ಮಾತುಗಳ ಅರ್ಥ ತಿಳಿದು ನಾಚಿಕೆಯಿಂದ ನೋಡಿ ಹೊರಗೋಡಿದ್ಲು. ಕಣ್ಣು ಒರೆಸ್ಕೊಳ್ತಿದ್ದ ಅಜ್ಜಿಯ ಭುಜದ ಮೇಲೆ ಕೈ ಇರಿಸಿ ಸುಮ್ಮನೆ ಇರಲು ಪ್ರಯತ್ನಿಸಿದ್ಲು ಮಾಳವಿಕಾ. ಅಷ್ಟರಲ್ಲಿ ಡ್ರೈವಿಂಗ್ ಸೀಟ್ನಲ್ಲಿ ಗಗನಿದ್ದ. ಅವನ ಪಕ್ಕ ಕುಳಿತಳು. ಕಾರ್ನಲ್ಲಿ ಸೃಜನ್ ಜೊತೆ ಬಿಟ್ಟು ಬೇರೆ ಯಾರ ಜೊತೆಗೂ ಧರಣಿ ಹೋಗಿಲ್ಲ. ತನ್ನ ಸಾಮರ್ಥ್ಯಕ್ಕಿಂತ ಹೆಚ್ಚಾಗಿ ಎಲ್ಲವೂ ತನ್ನದಾಗ್ತಿದ್ದಾಗ ಸ್ವಲ್ಪ ಗಡಿಬಿಡಿ ಆವರಿಸ್ತು ಅವಳಲ್ಲಿ. ಏನಾಯಿತು ನಮ್ಮ ಬ್ಯಾಗ್ಸ್ ಅಂತ ನಿಧಾನವಾಗಿ ಕೇಳಿದ್ಲು. ಆಗಲೇ ತೆಗೆದುಕೊಂಡು ಬಂದಿದ್ದಾರೆ ಅಂತ ಹೇಳ್ದ. ಇಬ್ಬರು ಹೊರಟರು. ಏನೂ ಮಾತನಾಡದೆ ಡ್ರೈವ್ ಮಾಡ್ತಾ ಇದ್ದ ಗಗನ್. ಅವರಿಬ್ಬರ ನಡುವೆ ಸರಿಯಾಗಿ ಮಾತು ಕೂಡ ಇರಲಿಲ್ಲ. ಮುಂದೆ ತನ್ನ ಜೀವನ ಹೇಗಿರ್ಬೋದು ಅಂತ ಯೋಚನೆಗೆ ಬಿದ್ಲು ಧರಣಿ. ಆದರೆ ಇಷ್ಟವಿಲ್ಲದೆ ಮದುವೆ ಮಾಡ್ಕೊಂಡಿದ್ರು ಅಳು ಕೂಡ ಬರ್ತಿರ್ಲಿಲ್ಲ ಧರಣಿಗೆ. ಅದ್ಯಾಕಂತ ಗೊತ್ತಾಗ್ತಾ ಇರಲಿಲ್ಲ. ಅವನಂದರೆ ಭಯವೇ, ಆದರೆ ಒಂದು ಕಡೆ ಇಷ್ಟ. ಇಷ್ಟು ಶ್ರೀಮಂತ ವ್ಯಕ್ತಿ ಯಾಕೆ ತನ್ನ ಮದುವೆ ಮಾಡ್ಕೊಂಡಿದ್ದಾನೆ? ನಿಜವಾಗಿಯೂ ಇಷ್ಟಪಟ್ಟು ಮದುವೆ ಮಾಡ್ಕೊಂಡಿದ್ದಾನಾ? ಅನೇಕ ಯೋಚನೆಗಳು ಧರಣಿಯನ್ನು ಸುತ್ತುವರೆದವು. ಒಮ್ಮೆಲೆ ಕಾರ್ ನಿಂತಾಗ ಯೋಚನೆಯಿಂದ ಎಚ್ಚರಗೊಂಡು ಹೊರಗೆ ಬಂದ್ಲು. ಗಗನ್ ಕೂಡ ಆಗಲೇ ಆ ವಿಲ್ಲಾಕ್ಕೆ ಬಂದಿದ್ದ. ಅದು ಒಂದು ಮಿನಿ ಸೈಜ್ ವಿಲ್ಲ. ಅಂತಹ ಮನೆಯಲ್ಲಿ ಇರ್ತೀನಿ ಅಂತ ಎಂದು ಧರಣಿ ಆಸೆ ಪಟ್ಟಿರಲಿಲ್ಲ, ಕನಸು ಕೂಡ ಕಂಡಿರಲಿಲ್ಲ. ವಾಚ್ಮ್ಯಾನ್ ಗೇಟ್ ತೆರೆದ. ಗಾರ್ಡನನ್ನು ಆಶ್ಚರ್ಯದಿಂದ ನೋಡ್ತಿರುವಾಗ ಗಗನ್ ಕಾರನ್ನು ಒಳಗೆ ತೆಗೆದುಕೊಂಡು ಹೋದ. ಕಾರ್ ಇಳಿದು ಅವನ ಜೊತೆ ಬಾಗಿಲಿನ ಹತ್ತಿರ ಬಂದ್ಲು. ಅವನ ಜೊತೆ ಇರಬೇಕಾದಕ್ಕೆ ಸ್ವಲ್ಪ ಭಯವಿದ್ದರೂ ಅವನು ತನ್ನ ಗಂಡ ಅಂದ್ಕೊಂಡು ಆ ಮನೆ ಕಾಲಿರಿಸಿದ್ಲು ಧರಣಿ. ಗಗನ್ ಧರಣಿ ಕೈಯನ್ನು ಹಿಡಿದು ಒಳಗೆ ಕಾಲಿರಿಸ್ದ. ಬಾಗಿಲು ಲಾಕ್ ಮಾಡ್ತಿದ್ದಂತೆ ಧರಣಿ ಬೆಚ್ಚಿ ಬಿದ್ಲು. What happen ಎಂದು ಗಗನ್ ಕಣ್ಣುಗಳನ್ನು ಸಣ್ಣದಾಗಿಸಿ ನೋಡ್ತಾ ಕೇಳ್ದ. ಏನಿಲ್ಲ ಎಂಬಂತೆ ಅಡ್ಡವಾಗಿ ತಲೆ ಅಲ್ಲಾಡಿಸಿದ್ಲು ಧರಣಿ. ನನಗಾಗಿ ಒಂದು ಸ್ಟ್ರಾಂಗ್ ಕಾಫಿ ತಲೆ ಹಿಡಿದು ಮರೆತುಬಿಟ್ಟೆ ಅಂತ ಕಿಚನ್ಗೆ ಓಡಿದ್ಲು ಧರಣಿ. ತುಂಬ ಸುಂದರವಾಗಿದ್ದ ಕಿಚನ್ ನೋಡಿ ಆಶ್ಚರ್ಯಪಟ್ಲು. ಕಾಫಿ ಪೌಡರ್ ಹುಡುಕಿ ಹಾಕಿ ಫ್ರಿಡ್ಜ್ ಓಪನ್ ಮಾಡಿ ಹಾಲು ಇದೆಯೋ ಇಲ್ವೋ ಅಂತ ನೋಡಿಕೊಂಡು 10 ನಿಮಿಷದಲ್ಲಿ ಕಾಫಿ ಮಾಡಿ ತಗೊಂಡು ಹೋದ್ಲು. Thank you ಅಂತ ಕಾಫಿ ತೆಗೆದುಕೊಂಡ ಗಗನ್. ನಿನ್ನ ಕಪ್ಪೆಲ್ಲಿದೆ ಅಂತ ಕೇಳಿದಾಗ ಅಭ್ಯಾಸ ಇಲ್ಲ ಅಂತ ಹೇಳಿದ್ಲು. ಕೂತ್ಕೋ ಅಂತ ಬದಲಾವಣೆ ಮಾಡ್ತಾ ಹೇಳ್ದ. ಅವನಿಂದ ದೂರವಾಗಿ ಕೂತ್ಲು. ಪ್ರತಿ ಬಾರಿ ನಿನಗೆ ನೆನಪಿಸ್ಬೇಕಾ ಅಂತ ಕೇಳಿದ ಗಗನ್. ಧರಣಿ ಗೊಂದಲದಿಂದ ನೋಡ್ತಿದ್ದಾಗ I am your husband, you are my wife ಎಂದು ಒತ್ತಿ ಹೇಳ್ದ ಗಗನ್. ಅವನ ಮಾತಿಗೆ ತಲೆ ಅಲ್ಲಾಡಿಸಿದ್ಲು. ಓ ಗಾಡ್ ಅಂತ ಕಣ್ಣುಗಳನ್ನ ಮೇಲೆತ್ತಿದ. ಅವಳೇನು ತಪ್ಪು ಮಾತಾಡಿದೆ ಅಂತ ಗೊತ್ತಾಗದೆ ದುಃಖದ ಮುಖದಿಂದ ನೋಡಿದ್ಲು.
ಫಸ್ಟ್ ಫ್ಲೋರ್ನಲ್ಲಿ ನಮ್ಮ ಬೆಡ್ರೂಮ್ ಇದೆ, ಹೋಗು ಅಂತ ಕಳಿಸ್ದ ಗಗನ್. ಗಗನ್ ಹೇಳಿದಂತೆ ಒಳಗೆ ಹೋಗಿ ನೋಡಿದ್ಲು. ತುಂಬ ಅದ್ಭುತವಾಗಿ ಸ್ವಚ್ಛವಾಗಿತ್ತು ಬೆಡ್ರೂಮ್. ಸ್ವಲ್ಪ ಸಮಯದ ನಂತರ ಗಗನ್ನಿಂದ ಫೋನ್ ಮೆಸೇಜ್ ಬಂತು, ಊಟದ ಸಮಯ ಕೆಳಗೆ ಬಾ ಅಂತ. ಆ ಮೆಸೇಜ್ನಲ್ಲಿ ಇತ್ತು. ಅಲ್ಲಿವರೆಗೆ ಏನು ಮಾಡಬೇಕಂತ ಯೋಚಿಸ್ತಿದ್ದಾಗ ರಾತ್ರಿವರೆಗೆ ರೆಸ್ಟ್ ತೆಗೆದುಕೊಳ್ಳಿ ಅಂತ ಮತ್ತೊಂದು ಮೆಸೇಜ್ ಬಂತು. ನಾನು ಮನಸ್ಸಿನಲ್ಲಿ ಅಂದ್ಕೊಂಡಿದ್ದು ಇವ್ರಿಗೆ ಗೊತ್ತಾಗ್ತಿದ್ಯಾ ಅಂದ್ಕೊಂಡು ಮಂಚದ ಮೇಲೆ ಕುಳಿತಲು. ಪ್ರಮುಖ ಕೆಲಸ ಇತ್ತಿದ್ರಿಂದ ಲ್ಯಾಪ್ಟಾಪ್ ಮುಂದೆ ಇಟ್ಕೊಂಡು ಒಂದು ರೂಮ್ನಲ್ಲಿ ಕುಳಿತಿದ್ದ ಗಗನ್. ಲ್ಯಾಪ್ಟಾಪ್ ನೋಡ್ತಿರುವಾಗ ಅವನ ತುಟಿಗಳ ಮೇಲೆ ಸಣ್ಣದಾಗಿ ನಗುವಿತ್ತು. ಸೃಜನ್ ಅವನ ತುಟಿಗಳು ಆ ಹೆಸರನ್ನು ಹೇಳಿದ್ವು. ಒಂದು ಗಂಟೆ ನಿದ್ದೆ ಮಾಡಿದ್ಲು ಧರಣಿ. ನಂತರ ಏನು ಮಾಡಬೇಕು ಅಂತ ಅರ್ಥ ಆಗಲಿಲ್ಲ. ಆಗಲೇ 7 ಗಂಟೆ ಆಗಿತ್ತು. ತನ್ನ ಬೆಸ್ಟ್ ಫ್ರೆಂಡ್ ಸ್ವಾತಿಗೆ ಕರೆ ಮಾಡಿದ್ಲು. ಸ್ವಾತಿ, ನಾನು ಧರಣಿ ಅಂತ ಕರೆ ಎತ್ತುತ್ತಿದ್ದಂತೆ ಧರಣಿ ಕರೆದ್ಲು. ಹೇ ಧರು, ಏನಾಗ್ಬಿಟ್ಟೆ? ನಿನ್ನ ಮದುವೆ ಬೇರೆ ಯಾರ್ದೋ ಜೊತೆ ಆಗಿದೆ ಅಂತ ಸುದ್ದಿ ಇದೆ ಅಂತ ಹೇಳಿದ್ಲು ಸ್ವಾತಿ. ಮದುವೆಗೆ ಬಾರದವರಿಗೆ ಮದುವೆ ಬಗ್ಗೆ ಕೇಳೋ ಹಕ್ಕಿಲ್ಲ ಅಂತ ಗಂಭೀರವಾಗಿ ಹೇಳಿದ್ಲು. ನನ್ನ ಅಜ್ಜಿಗೆ ಆರಾಮಿರಲಿಲ್ಲ, ಅದಕ್ಕೆ ಊರಿಗೆ ಬಂದೆ. ಇಷ್ಟಕ್ಕೂ ನಿಮ್ಮ ಮದುವೆ ಕತೆ ಏನು? ಕನಿಷ್ಠ ಸಜ್ಜನೇನು ಹೇಳಲಿಲ್ಲ. ನಾನು ಕಾಲ್ ಮಾಡಿದರೆ ನಾಲ್ಕು ಬೈದು ಕರೆ ಕತ್ತರಿಸ್ದ ಎಂದು ಸ್ವಾತಿ ಮುಖವನ್ನು ಸಪ್ಪಗೆ ಮಾಡ್ಕೊಂಡು ಹೇಳಿದ್ಲು. ತನ್ನ ಮದುವೆ ಹೇಗಾಯಿತು, ಮದುವೆ ನಂತರ ಹೇಗಿದೆ ಅಂತ ಒಂದೇ ಒಂದು ವಿಷಯ ಬಿಡದೆ ಸ್ವಾತಿಗೆ ಹೇಳಿದ್ಲು ಧರಣಿ. ಅಬ್ಬೋ, ನಿಮ್ಮ ಗಂಡ ಏನು ಇಷ್ಟು ಸ್ಪೀಡಾಗಿದ್ದಾರೆ ಅಂತ ಆಶ್ಚರ್ಯದಿಂದ ಕೇಳಿದ್ಲು ಸ್ವಾತಿ. ಆ ಮಾತಿಗೆ ಗೊತ್ತಿಲ್ಲದೆಯೇ ಧರಣಿಯ ಕೆನ್ನೆಗಳು ಕೆಂಪಾದವು. ಇಷ್ಟಕ್ಕೂ ಅದು ಮುಗ್ದಿದೆಯೇ ಅಂತ ನಾಚಿಕೆಯಿಂದ ಕೇಳಿದ್ಲು ಸ್ವಾತಿ. ಅದು ಅಂದರೆ ಅಬ್ಬಾ, ನಿಮ್ಮ ಫಸ್ಟ್ ನೈಟ್ ಅಂತ ನಿಧಾನವಾಗಿ ಹೇಳಿದ್ಲು ಸ್ವಾತಿ. ಸ್ವಾತಿ ಮಾತಿಗೆ ಶಾಕ್ ಆಗಿ ಊಹ್ಞೂ ಅಂತ ಫೋನ್ನಲ್ಲೇ ಗಡಿಬಿಡಿಯಿಂದ ತಲೆ ಅಡ್ಡವಾಗಿ ಅಲ್ಲಾಡಿಸ್ತಾ ಹೇಳಿದ್ಲು. ಮತ್ತೆ ಯಾವಾಗ? ನಿನಗ್ಯಾಕೆ ಇಷ್ಟ ಆತ್ರ ಅಂತ ಧರಣಿ ಕೋಪದಿಂದ ಕೇಳಿದ್ಲು. ನನಗೆ ಅವಶ್ಯಕತೆ ಇದ್ದಾಗ ಸಲಹೆ ಕೊಡ್ತೀಯಾ ಅಂತ. ಚೀಚಿ, ನಾಚಿಕೆ ಇಲ್ಲ ನಿನಗೆ ಅಂತ ಧರಣಿ ಹೇಳಿದ್ಲು. ಅಬ್ಬೋ ಸರಿ ಬಿಡು, ಇಷ್ಟಕ್ಕೂ ಮುಹೂರ್ತ ಯಾವಾಗ? ಗೊತ್ತಿಲ್ಲ, ಮುಹೂರ್ತಗಳು ಅಂತ ಏನಿಲ್ಲ, ನಾವು ಮನೆಯಲ್ಲಿಲ್ಲ ಅಂತ ಆ ವಿಲ್ಲಾ ಬಗ್ಗೆ ಹೇಳಿದ್ಲು. ವಾವ್, ಇಂಡಿಪೆಂಡೆಂಟ್ ವಿಲ್ಲಾ, ಊಹಿಸ್ಕೊಳ್ಳೋದಕ್ಕೆ ಎಷ್ಟು ಚೆನ್ನಾಗಿದೆ. ನೀನು ಬಾಯಿ ಮುಚ್ಚು, ಭಯದಿಂದ ಮಾತಾಡ್ತಿದ್ದೀನಿ ನಾನು ಅಂತ ಧರಣಿ ಹೇಳಿದ್ಲು. ಭಯ ಯಾಕೆ, ಹ್ಯಾನ್ಸಮ್ ಗಂಡನನ್ನು ಹಿಡ್ಕೊಂಡಿದೀಯಾ ಅಲ್ವಾ ಅಂತ ಸ್ವಾತಿ ನಕ್ಕಿದ್ಲು. ಅವರು ಹ್ಯಾನ್ಸಮ್ ಆಗಿರ್ತಾರೆ ಅಂತ ನಿನಗೆ ಯಾರು ಹೇಳಿದರು? ನಮ್ಮ ಕಾಲೋನಿ ಪೂರ್ತಿ ಸುದ್ದಿ ಇದೆ ಎಂದು ಸ್ವಾತಿ ಹೇಳ್ತಿದ್ದಂತೆ ತಂದೆ ತಾಯಿ ನೆನಪಾಗಿ ಬೇಸರ ಪಟ್ಲು ಧರಣಿ. ಸುಮ್ಮನಾದ ಧರಣಿಯನ್ನು ಗಮನಿಸಿ, ಧರು ನಿಜವಾಗಿಯೂ ನೀನು ಚೆನ್ನಾಗಿದೆಯಾ ಅಂತ ಸ್ವಾತಿ ಕೇಳಿದ್ಲು. ತನ್ನ ಭಾವನೆ ಏನು ಅಂತ ಹೇಳಿ, ನನಗೇನು ಗೊತ್ತಾಗ್ತಿಲ್ಲ, ಅಲ್ಲಿ ಅಪ್ಪ ಅಮ್ಮ ಹೇಗಿದ್ದಾರೋ ಏನೋ, ಫೋನ್ ಮಾಡೋ ಧೈರ್ಯ ಕೂಡ ಇಲ್ಲ ನನಗೆ. ಕಾಲೋನಿಯವರೆಲ್ಲ ಏನಂದ್ಕೊಂಡಿದ್ದಾರೆ, ಅಪ್ಪನ ಬಗ್ಗೆ ನಿನಗೆ ಗೊತ್ತಿದೆಯಲ್ಲ, ಫೋನ್ ಮಾಡಬೇಕೆಂದರೆ ಭಯ ಆಗ್ತಾ ಇದೆ ಅಂತ ಕಣ್ಣಲ್ಲಿ ನೀರು ತುಂಬಿಸ್ಕೊಂಡ್ಲು ಧರಣಿ.
ದರು, ಸಂತೋಷದ ಕ್ಷಣಗಳನ್ನ ಹಾಳು ಮಾಡ್ಕೊಳ್ಬೇಡ. ನಿನಗೇನು ಅನಿಸುತ್ತೋ ಎಂದು ನಿನ್ನ ಗಂಡನಿಗೆ ಹೇಳಿಬಿಡು ದರು. ಏನಾದರೂ ಇದ್ದರೆ ಅದನ್ನು ಕ್ಲಿಯರ್ ಮಾಡ್ಕೋಬೇಕು ಎಂದು ಸಲಹೆ ಕೊಟ್ಟಳು ಸ್ವಾತಿ. ಇನ್ನು ಏನು ಬೇಸರ ಇಲ್ಲ ಅಮ್ಮ ಅಪ್ಪನ ಬಗ್ಗೆ. ನಾಳೆ ಬೆಳಗ್ಗೆ ಬರ್ತೀನಿ, ಅವರ ಬಗ್ಗೆ ನಿನಗೆ ಮಾಹಿತಿ ಕೊಡ್ತೀನಿ, ನಿಮ್ಮ ಬಗ್ಗೆ ನನಗೆ ಕೊಡು. ಕೊಲೆ ಮಾಡ್ತೀನಿ ಇಡಿಯಟ್ ಅಂತ ನಾಚಿಕೆಯಿಂದ ಹೇಳಿದ್ಲು ಧರಣಿ. ಅಬ್ಬೋ, ನಾನೇನು ಕೊಲ್ಲಲ್ಲ, ಆದರೆ ನಿನ್ನ ಗಂಡನ ಕತೆ ನೋಡು ಅಂತ ತಮಾಷೆ ಮಾಡಿದ್ಲು ಸ್ವಾತಿ. ಬಾಯಿ ಮುಚ್ಚು ದರು. ಹ್ಞೂ, ನಿನ್ನ ನಾಚಿಕೆಯಿಂದ ನಿನ್ನ ಗಂಡನನ್ನು ಕೊಲ್ಲಬೇಡ. ಈಗ ಇಡ್ತೀಯೋ ಇಲ್ವೋ? ಸರಿ ಬಿಡು, ನಾಳೆ ಕಾಲ್ ಮಾಡ್ತೀನಿ, ಆಮೇಲೆ ವಿಷಯ ಹೇಳು. ನೀನು ಹೇಗಾದರೂ ಇಡಲ್ಲ, ನಾನು ಇಡ್ತೀನಿ ಅಂತ ಧರಣಿ ಕರೆ ಕತ್ತರಿಸಿದ್ಲು. ಸ್ವಾತಿ ಮಾತುಗಳು ನೆನಪಾಗ್ತಿದ್ದಂತೆ ನಾಚಿಕೆಯಿಂದ ನಕ್ಕಳು ಧರಣಿ. ಯಾಕಂದರೆ ಅವನ ಮಾತುಗಳು ವಿಚಿತ್ರವಾಗಿ ಅನಿಸ್ತವೆ ಅವಳಿಗೆ, ಹಿಡ್ಕೊಂಡು ಬರುವಂತೆ ಇರುತ್ತವೆ. ಯಾವುದನ್ನು ಮನಸ್ಸಿನಲ್ಲಿ ಇಟ್ಕೊಳ್ಳೋದಿಲ್ಲ ಅನ್ನಿಸ್ತು ಧರಣಿಗೆ. ಆದರೆ ಅವನ ಮಾತುಗಳಿಗೆ, ನೋಟಕ್ಕೆ, ಅವನ ಕಣ್ಣುಗಳೊಳಗೆ ನೇರವಾಗಿ ನೋಡಲು ಆಗ್ತಾ ಇರಲಿಲ್ಲ. ಯಾವಾಗಲೇ ಬರೆದಿಟ್ಟಿದೆ, ಅದಕ್ಕೆ ಅವನ ಹೆಂಡತಿ ಆಗಿದ್ದಾಳೆ. ಸ್ವಲ್ಪ ಸಮಯದ ನಂತರ ಗಗನ್ನಿಂದ ಮೆಸೇಜ್ ಬಂತು, ಊಟಕ್ಕೆ ಬಾ ಅಂತ. ಮುಖ ತೊಳ್ಕೊಂಡು ಕೆಳಗೆ ಬಂದಳು ಧರಣಿ. ಗಗನ್ ಯಾವುದೋ ಕರೆಯಲ್ಲಿ ಮಾತನಾಡುತ್ತಾ ಹಾಲ್ಗೆ ಬಂದ. ಅಡುಗೆ ಯಾರು ಮಾಡಿದ್ದು ಅಂತ ಗೊತ್ತಾಗಲಿಲ್ಲ ಧರಣಿಗೆ. ಗಗನನ್ನು ಕರಿಬೇಕು ಎಂದು ಇದ್ದರೂ ಅವನು ಕರೆ ಮಾತನಾಡ್ತಿದ್ದಾನೆ ಅಂತ ಸುಮ್ಮನಾದ್ಲು. ಕರೆ ಕತ್ತರಿಸಿ ಹಿಂದೆ ತಿರುಗ್ದ ಗಗನ್ ಊಟದ ಮೇಜಿನ ಕಡೆ ಕಣ್ಣು ತಿರುಗಿಸಿ ತೋರಿಸ್ದ. ನಿಧಾನವಾಗಿ ಅವನನ್ನು ಅನುಸರಿಸಿದ್ಲು ಧರಣಿ. ಒಂದು ಹುಡುಗಿ ಆಗಲೇ ಊಟದ ಮೇಜಿನ ಮೇಲೆ ಅಡುಗೆ ಪಾತ್ರೆಗಳನ್ನು ಜೋಡಿಸ್ತಾ ಇದ್ಲು. ನೀನು ಹೋಗು, ನಾವು ಹಾಕೊಳ್ತೀವಿ ಅಂತ ಹುಡುಗಿಯ ಕಡೆ ನೋಡಿ ನಗ್ತಾ ಹೇಳಿದ್ಲು. ಗಗನ್ ಕಡೆ ನೋಡಿದ್ಲು. ಹೋಗು ಎಂಬಂತೆ ಸನ್ನೆ ಮಾಡ್ದ. ನೀವು ಊಟ ಮಾಡುವಷ್ಟರಲ್ಲಿ ರೂಮ್ ರೆಡಿಯಾಗಿರುತ್ತೆ ಬಾಬು ಅಂತ ಹೇಳಿ ಹೊರಗಿದ್ದ ಇಬ್ಬರನ್ನು ಒಳಗೆ ಕರ್ಕೊಂಡು ಹೋದ್ಲು ಶಾಂತಿ. ಕತೆ ಮುಂದುವರಿಯುತ್ತೆ. Thank you so much for watching.